ಧರ್ಮಸ್ಥಳ ಲಕ್ಷ ದೀಪೋತ್ಸವದಲ್ಲಿ ಗಂಗಮ್ಮ ಜಾನಪದ ಕೋಲಾಟ ಮತ್ತು ಸಾಂಸ್ಕೃತಿಕ ಟ್ರಸ್ಟ್ ಹಾಗೂ ವರಸಿದ್ಧಿ ವಿನಾಯಕ ಕೋಲಾಟ ತಂಡದಿಂದ ಜಾನಪದ ಕೋಲಾಟ ಪ್ರದರ್ಶನ. ಬಂಧುಗಳ, ಭಾರತ ದೇಶದ ವಿವಿಧ ರಾಜ್ಯಗಳು ಸೇರಿದಂತೆ ವಿದೇಶಗಳಲ್ಲಿ ಕೂಡ ಲಕ್ಷಾಂತರ ಭಕ್ತರನ್ನೊಂದಿರುವ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಪ್ರತಿ ವರ್ಷಕ್ಕೊಮ್ಮೆ ಕಾರ್ತಿಕ ಮಾಸದ ಅಮಾವಾಸ್ಯೆಯಂದು ಲಕ್ಷ ದೀಪೋತ್ಸವ ಹಾಗೂ ರಥೋತ್ಸವವನ್ನು ಹಮ್ಮಿಕೊಳ್ಳಲಾಗುತ್ತದೆ. ಈ ಒಂದು ರಥೋತ್ಸವ ಕಾರ್ಯಕ್ರಮದಲ್ಲಿ ಲಕ್ಷಾಂತರ ಭಕ್ತರು, ಸಾವಿರಾರು ಕಲಾವಿದರು ಕೂಡ ಭಾಗವಹಿಸಿ ತಮ್ಮ ಕಲಾ ನೈಪುಣ್ಯವನ್ನು ಪ್ರದರ್ಶನ ಮಾಡಿ ಜನಮೆಚ್ಚುಗೆಗೊಳಿಸುತ್ತಾರೆ. ಇಂತಹ ತಂಡಗಳಲ್ಲಿ ಜಾನಪದ ಕಲೆಯನ್ನು ಉಳಿಸುತ್ತಿರುವ ನಿವೃತ್ತ ಯೋಧರು ಆಗಿರುವ ಜಿ ಶ್ರೀನಿವಾಸ್ ಅವರು ಭಾರತೀಯ ಸೈನ್ಯದಲ್ಲಿ ಸೇರಿ ಸೇವೆಯನ್ನು ಇಪ್ಪತ್ನಾಲ್ಕು ವರ್ಷಗಳ ಕಾಲ ಮಾಡಿ ಯುದ್ಧ ಭೂಮಿಯಲ್ಲಿ ಆಳವಾಗಿ ಗಾಯಗೊಂಡು ನಿವೃತ್ತರಾದರೂ ಕೂಡ ಸುಮ್ಮನಿರದೆ ತಮ್ಮ ತಂದೆ ತಾತಂದಿರಿಂದ ಬಂದ ಜಾನಪದ ಕೋಲಾಟ ಕಲೆಯನ್ನು ಉಚಿತವಾಗಿ ಕಲಿಸಿಕೊಡುತ್ತಾ ಅದನ್ನು ಧರ್ಮಸ್ಥಳದ ಲಕ್ಷ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಪ್ರದರ್ಶನ ಮಾಡಿ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆಯವರಿಂದ ಶ್ಲಾಘನೆಯನ್ನು ಕೂಡ ಪಡೆದಿದ್ದಾರೆ. ಮೂರು ವರ್ಷಗಳಿಂದ ನಿರಂತರವಾಗಿ ಧರ್ಮಸ್ಥಳದಲ್ಲಿ ಕೋಲಾಟ ಪ್ರದರ್ಶನವನ್ನು ಮಾಡುವ ಮುಖಾಂತರವಾಗಿ ಲಕ್ಷಾಂತರ ಜನರ ಮನಸ್ಸನ್ನು ಗೆದ್ದು ಜಾನಪದ ಕಲೆಯನ್ನು ಅಳಿವಿನಂಚಿನಲ್ಲಿರುವ ಈ ಒಂದು ಸಂಸ್ಕೃತಿಯನ್ನು ಉಳಿಸಲು ಮುಂದಾಗಿರುವ ಜಿ ಶ್ರೀನಿವಾಸ್ ಅವರ ಜಾನಪದ ಕೋಲಾಟ ಕಲೆಯನ್ನೊಮ್ಮೆ ವೀಕ್ಷಿಸಿಕೊಂಡು ಬರೋಣ ಬನ್ನಿ.
ನಾನ ತಂದನ ನಿತ್ತಾನಂದ ನಾನ. ಈ ಊರೊಳಗೊಂದು ಈಶ್ವರ ದೇವರು ತಂದನ ನಿತ್ತಾನಂದ ನಾನ. ಈಶ್ವರ ದೇವರು ತಂದನ ನಿತ್ತಾನಂದ ನಾನ. ಈ ಊರೊಳಗೊಂದು ಈಶ್ವರ ದೇವರು ತಂದನ ನಿತ್ತಾನಂದ ನಾನ. ಗೆದ್ದೆಗೆ ಗೋಳಣ್ಣ ಆಡಕ್ಕೆ ಹೋದ, ಹದಿನಾರಡೆ ಸೂರ್ಯ ಡೊಂಗೂರದ. ತಿಮ್ಮಪ್ಪನಾದರು ಉಡಿಯ ತುಂಬಿತು. ಆ ಮಾತು ಕೇಳಿ ಬಂದನು ಬಂಟ, ರೊಟ್ಟಿಯ ಮ್ಯಾಕೆ ಬುತ್ತಿಯ ಕಟ್ಟೆ, ಹಾಲು ಜೋಲೆಂಬ ನಾಯನ್ನ ಕರೆದ. ಬಾರಿನ ಬಂದು ಬಲಗೈಯಲ್ಲಿಡಿದ, ಗುಡ್ಡಗೋಳಣ್ಣ ತಿರುಗ್ಯಾನು ಬಾಲ. ಆ ಪ್ಯಾಟಿಯದಾದರೂ ಕಣ್ಗೆ ಕಂಡಿಲ್ಲ, ಸುತ್ತಲೆಂಬುದು ಸುರುವನ್ನ ಮರವೋ.
ಸುರವನ್ನ ಮರದಡಿಯ ಕೆಂಜಗದ ಬಳಿಯೋ, ಕೆಂಜಗದ ಬಳಿಯಡಿಯ ಆಸು ಬಂಡೆಯೋ, ಆಸು ಬಂಡೆ ಮೇಲೆ ಮಲಗಿತ್ತು ಹುಲಿಯೋ. ಎದ್ದು ಬಾರಲೆ ಎದ್ದುಲಿಯ ಕರೆದು, ನನ್ನ ಸುದ್ದಿ ನಿನಗೆ ಬ್ಯಾಡಪ್ಪ ಬಾಲ, ನನ್ನ ಸುದ್ದಿ ನಿನಗೆ ಬ್ಯಾಡಪ್ಪ ಕಂದ. ಆನೆ ಮೇಲೋಗೋ ಅರಸನ ತಿಂದೆ, ಒಂಟೆ ಮೇಲೋಗೋ ಬಂಟನ ತಿಂದೆ, ಕುದುರೆ ಮೇಲೋಗೋ ಸಿಪಾಯಿ ತಿಂದೆ, ನನ್ನ ಕೈಯ ಮುಂದೆ ನಿನ್ನ ಕೈಯ ಹಿಂದೆ. ಗುಡ್ಡಗೋಳಣ್ಣ ತಿರುಗ್ಯಾನು ಬಾಲ. ಈ ಊರೊಳಗೊಂದು ಈಶ್ವರ ದೇವ್ರು ತಂದ ನನ್ನಿತ್ತ ನಂದ ನಾನ, ತಂದ ನನ್ನಿತ್ತ ನಂದ ನಾನ. ತಜ್ಜಂ ತಕದಿಂ ಥ. ಮಾತಿನಲ್ಲಿ ಗೆದ್ದ ಮಾಗಡಿಯ, ಮಾತಿನಲ್ಲಿ ಗೆದ್ದ ಮಾಗಡಿ ಕೆಂಪೇಗೌಡ. ಆರೂರ ಮನೆಯಲ್ಲಿ ಜಿತ ಮಾಡಿ, ಆರೂರ ಮನೆಯಲ್ಲಿ ಜಿತ ಮಾಡಿ ಕೆಂಪೇಗೌಡ. ಬಾಳೆಯ ತೋಟವ ಹಗೆದಾನೋ, ಐ ಬಾಳೆಯ ತೋಟವ ಹಗೆದಾನು ಕೆಂಪೇಗೌಡ. ಬಾಳೆಯ ಗಿಡದಲ್ಲಿ ಮಲಿಗ್ಯಾನೋ, ಬಾಳೆಯ ಗಿಡದಲ್ಲಿ ಮಲ್ಲಿಗ್ಯಾನು ಕೆಂಪೇಗೌಡ. ಏಳು ಸುತ್ತಿನ ಹೆಳೆನಾಗ, ಏಳು ಸುತ್ತಿನ ಎಳೆನಾಗ ಹಾಡುವಾಗ, ತೋಟದ ಒಡಿಕರ ಬಂದನಾಗ, ತೋಟದ ಹೊಡಿಕರ ಬಂದ ಏನೆಂದರೆ ಮುಂದೆ ಕೆಂಪಣ್ಗೆ ದೊರೆತಾನೋ. ಹೇ ಬಡತನ ಬಯಲಾಗಿ ಸಿರಿತಾನ ಬಂದರೆ, ಹ ಹ ಹ ಬಡತನ ಬಯಲಾಗಿ ಸಿರಿತಾನ ಬಂದರೆ, ನನಗೆ ಕೆಲಸ ಕೊಡುತ್ತೀಯ, ನನಗೆ ಕೆಲಸ ಕೊಡುತ್ತೀಯ ಓಡಿಕರ. ಭಾಷೆ ಕೊಟ್ಟನು ಬಲಗೈಯ. ಹೇ ಮಾಗಡಿ ಕೆಂಪೇಗೌಡ ಮಾತಿನಲ್ಲಿ ಬಾಲುಶೂರ, ಮಾತಿನಲ್ಲಿ ಗೆದ್ದ ಮಾಗಡಿಯ.
ತಮ್ಮ ಜಗ್ಗನ ಕತೈತಮ್ಮ. ರಂಗು ರಂಗು ರೆಕ್ಕೆಯ ರಾಮಣ್ಣನ ಉಂಜ ಕಲ್ಲೆಂದೆತ್ತಾಕಿ ತಮ್ಮ. ನಂದಿ ಬೆಟ್ಟದ ಮೇಲೆ ಮಿಂಚೊಂದು ಮಿಂಚಿತೋ, ನಂದಿ ಬೆಟ್ಟದ ಮೇಲೆ, ಹ, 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 ನಂದಿ ಬೆಟ್ಟದ ಮೇಲೆ ಮುಳುಬಾಗಲ ಕೆರೆ ಮೇಲೆ ಮೋಡವೇನೋ ಹರಿಯಿತೋ, ಮುಳುಬಾಗಲ ಬೆಟ್ಟ ಮೇಲೆ ಮೋಡವೇನೋ ಹರಿಯಿತೋ, ಮುಳುಬಾಗಲ ಬೆಟ್ಟ ಮೇಲೆ, ಮುಳುಬಾಗಲ ಬೆಟ್ಟ ಮೇಲೆ ಆವಣಿ ಬೆಟ್ಟ ಮೇಲೆ ಹೊಳೆಯಾಗಿ ಹರಿಯಿತೋ ಜಗ್ಗನ ಕತೈತಮ್ಮ. ರಂಗು ರಂಗು ರೆಕ್ಕೆಯ ರಾಮಣ್ಣನ ಉಂಜ ಕಲ್ಲೆಂದೆತ್ತಾಕಿ ತಮ್ಮ. ತೈ ತೈ ತೈ. ಕೋಲಾರ ಕೆರೆಯನ್ನು ಕೋಡಿ ಹರಿಯುತ್ತಿದೆಯಲ್ಲೋ, ಕೋಲಾರ ಕೆರೆಯೇನೋ, ಆ ಕೋಲಾರ ಕೆರೆಯೇನೋ, ಮುದುವಾಡಿ ಕೆರೆಯೇನೋ ಮೂಗಾರ್ದ ಇದೆಯಲ್ಲೋ ಜಗ್ಗನ ಕತೈತಮ್ಮ. ರಂಗು ರಂಗು ರೆಕ್ಕೆಯ ರಾಮಣ್ಣನ ಹುಂಜ ಕಲ್ಲೆಂದೆತ್ತಾಕಿ ತಮ್ಮ. ತೈ ತೈ ತೈ. ಮುದುವಾಡಿ ಕೆರೆಯೇನೋ ಮೂಗಾಡ್ತಾ ಇದೆಯಲ್ಲೋ, ಮುಗುವಾಡಿ ಕೆರೆಯೇನೋ, ಗಂಗಟ್ಟ ಕೆರೆಯೇನೋ ಗಣಗಾಡ್ತಾ ಇದೆಯಲ್ಲೋ ಜಗ್ಗನ ಕತೈತಮ್ಮ. ರಂಗು ರಂಗು ರೆಕ್ಕೆಯ ರಾಮಣ್ಣನ ಹುಂಜ ಕಲ್ಲೆಂದೆತ್ತಾಕಿ ತಮ್ಮ. ಹ, ಹ. ಬೆಳಗೇರೆ ಕೆರೆಯನ್ನು ತೈತಂ ತಜ್ಜಂ ತಕದಿಂ ತಾ.